Vijayapura ಜಿಲ್ಲೆಯಲ್ಲಿ ನಿನ್ನೆ ತಡರಾತ್ರಿ ಭಾರೀ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. Vijayapura ನಗರದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. Vijayapura ನಗರದ ಹಲವಾರು ನಗರ ಮತ್ತು ಬಡಾವಣೆಗಳಲ್ಲಿ ನೀರು ನುಗ್ಗಿದ ಕಾರಣ ಜನರಿಗೆ ಸಂಕಷ್ಟ ಬಂದೊದಗಿದೆ. ಸದ್ಯ ನಾವು Vijayapura ನಗರದ ಏನು ಪ್ರೈಮ್ ಕಾಲೋನಿಯಲ್ಲಿದ್ದೀವಿ. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಮಳೆಯ ನೀರು ಇಡೀ ಪ್ರದೇಶವನ್ನು ಆವರಿಸಿದೆ ಅಂತ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಇದು ನಮಗೆದುರು ಇರ್ತಕ್ಕಂಥದ್ದು ಪ್ರೈಮ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ. ಇಡೀ ಶಾಲೆ ಯಾವ ರೀತಿಯಾಗಿ ಜಲಾವೃತವಾಗಿದೆ ಅನ್ನೋದನ್ನು ಈ ದೃಶ್ಯಗಳಲ್ಲಿ ಕಾಣ್ಬೋದು. ಅಷ್ಟೇ ಅಲ್ಲ, ಇದು ಪ್ರೈಮ್ ಕಾಲನಿ ಇರ್ಬೋದು, ಮುಜಾವರ್ ಕಾಲನಿ ಇರ್ಬೋದು, ರಹೀಮ್ ನಗರ್ ಇರ್ಬೋದು, ಇನ್ನಿತರ ಸೇರಿದಂತೆ ಹತ್ತಾರು ಕಾಲನಿ ಬಡಾವಣೆಗಳಲ್ಲಿ ಈ ಮಳೆಯ ನೀರು ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಒಂದು ರೀತಿಯಲ್ಲಿ ರಾತ್ರಿ 8 ಗಂಟೆಯಿಂದ ಆರಂಭವಾದ ಮಳೆ ಸತತ 5 ಗಂಟೆಗಳು ಕಾಲ ಹೆಚ್ಚಾಗಿ ಇಲ್ಲಿ ಸುರಿದಿದೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿದ ಪರಿಣಾಮ ಇಡೀ Vijayapura ನಗರದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ ಅಂತ ಹೇಳಿದರೆ ಇಲ್ಲಿ ಖಂಡಿತ ತಪ್ಪಾಗಲಾರದು. ಏನು ಈ ಪ್ರೈಮ್ ನಗರ ಇರ್ಬೋದು, ಇದರ ಪಕ್ಕದಲ್ಲಿ ಮುಜಾವರ ಕಾಲನಿ ಇರ್ಬೋದು, ಇಲ್ಲಂತೂ ಜನರು ತಡರಾತ್ರಿ ತಮ್ಮ ಜೀವನವನ್ನು ಉಳಿಸ್ಕೊಳ್ಳೋಕ್ಕೂ ಕೂಡ ಇಲ್ಲಿ ಕಷ್ಟವನ್ನು ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದರೆ ರಾತ್ರಿ ಸುರಿದ ಮಳೆಗೆ ಒಮ್ಮಿಂದೊಮ್ಮೆಲೆ ಮನೆಗಳಿಗೆ ನೀರು ನುಗ್ಗಿದ ಕಾರಣ ಮನೆಯಲ್ಲಿರುವ ವಸ್ತುಗಳೆಲ್ಲ ಜಲಾವೃತವಾಗಿವೆ. ಏನೋ ಅವರಿಗೆ ನಿತ್ಯ ಏನು ಒಂದು ಪಡಿತರಕ್ಕೂ ಕೂಡ ಇಲ್ಲಿ ಸಂಕಷ್ಟ ಬಂದಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಅವ್ರಿಗೆ ಬೇಕಾದಂಥ ಅಕ್ಕಿ, ಜೋಳ, ಗೋಧಿ ಇರ್ಬೋದು, ಇನ್ನಿತರ ದವಸ ಧಾನ್ಯಗಳು ಮತ್ತು ರೇಷನ್ ಎಲ್ಲವನ್ನೂ ಬಿಟ್ಟು ಅವರು ಹೊರಗೋಡಿ ಬೇರೆಯವರ ಮನೆಗಳಲ್ಲಿ ಆಶ್ರಯವನ್ನು ಪಡ್ಕೊಂಡು ತಮ್ಮ ಜೀವವನ್ನು ಉಳಿಸ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಇಡೀ ಪ್ರದೇಶವೇ ಇಲ್ಲಿ ಏನು ಖಾಲಿ ಖಾಲಿ ಹೊಡಿತಾ ಇದೆ. ಆ ಭಾಗದಲ್ಲಿರೋರು ಈ ಜಲಾವೃತವಾದ ರಸ್ತೆಗಳನ್ನೇ ದಾಟ್ಕೊಂಡು ಹೋಗೋದು ಇಲ್ಲಿ ಅನಿವಾರ್ಯವಾಗಿದೆ. ಇದು ಈ ಕುರಿತು ಕೂಡ ನಾವಿಲ್ಲಿ ಸಾರ್ವಜನಿಕರನ್ನ ನಾವು ಮಾತಾಡಿಸ್ತೀವಿ. ಏನೆಲ್ಲ ಸಮಸ್ಯೆ ಆಗಿದೆ, ಇಲ್ಲಿ ಜನ ಯಾವ ರೀತಿ ರಾತ್ರಿ ಸಮಸ್ಯೆಗಳನ್ನು ಅನುಭವಿಸಿದ್ರು?
ಸಮಸ್ಯೆ ಅಂದ್ರೆ ಸರ, ನೀರು ಪಾಸ್ ಆಗಕ್ಕೆ ಜಾಗನೇ ಕೊಟ್ಟಿಲ್ಲ ಸರ್. ನಮ್ಮ ಮೇಯರ್ ಸಾಹೇಬರು ಭಾಳ ಕಷ್ಟಪಟ್ಟು ಎಲ್ಲ ರೋಡ್ ಗೀಡ್ ಮಾಡಿದರು, ನೀರು ಹೋಗಿತ್ತದ ಕೇಸಿ ಮನ್ಯಾಗೆಲ್ಲ ಮಾಡಿದರು. ಆದ್ರೆ ನೀರು ಹೋಗಕ್ಕೆ ಪಾಸೇ ಇಲ್ಲ ರೀ ಗಟ್ರನ್ಯಾಗ.
ಅಲ್ಲ, ಈಗ ರಾತ್ರಿ ಮಳೆ ಬಂತು, ಮಳೆ ಬಂದ ಕೂಡಲೇ ಏನಾಗ್ಬಿಡ್ತು, ಎಲ್ಲ ನೀರು ಮನ್ಯಾಗ ನುಗ್ಗಿದ್ದು. ಅವಾಗ ಜನಕ್ಕೆ ಏನೇನೆಲ್ಲ ಆಯ್ತು? ಜನರು
ಭಾಳ ತೊಂದರೆ ಆಯ್ತು ಸರ್. ಅಚಾನಕ್ ಏಕ್ದಮ್ 4-5 ತಾಸು ಮಳೆ ಹೊಡ್ಯಾನ, ಎಲ್ಲ ಸಾಮಾನುಗಳು ಎಲ್ಲ ಅಕ್ಕಿ ಜೋಳ ಎಲ್ಲ ಧ್ವಂಸ ಆಗಿಬಿಟ್ಟು ಎಲ್ಲ ತೊಯ್ದು ಕೇಸಿಂದ ಎಲ್ಲ ಹೊರಗೆ ಬಂದು ಮತ್ತು ಮಕ್ಕೊಳಕ್ಕೆ ಜಾಗ ಇದ್ದಿದ್ದಿಲ್ಲ ಸರ್ ಯಾರಿಗೂ. ಮತ್ತು ಮೆಂಬರ್ ಸಾಹೇಬ್ರು ಈಗ ನಮ್ಮ ಮೇಯರ್ ಸಾಹೇಬ್ರು ಬಂದು ಕೇಸಿಂದ ಎಲ್ಲ ನೋಡತ್ತಾರೆಲ್ಲ, ಎಲ್ಲಿ ನೀರು ಐತಿ ಏನೈತಿ, ಅವ್ರು ಏನು ಕಾರ್ಯ ಮಾಡ್ತಾರೆ ಸಾಹೇಬರು.
ಮಾಡ್ತಾರೆ.
ಹ್ಞೂ
ಮನೆಯಲ್ಲಿರೋ ವಸ್ತುಗಳು ಏನೇನೆಲ್ಲ ಹಾನಿಯಾಗ್ಯಾವ,
ಅದು ಅಕ್ಕಿ ಜೋಳ ಮತ್ತು ಹುಡುಗರ್ಗೆ ತೊಂದರೆ ಆಯ್ತು ರೀ, ಎಲ್ಲ ಹೋಗಾಕ ಮಾಡಾಕ ರಾತ್ರಿ ಎಲ್ಲ ಭಾಳ ತೊಂದರೆ ಆಯ್ತು.
ಬಿಟ್ಟು ಓಡೋದ್ರು.
ಹಾಂ, ಮನೆ ಬಿಟ್ಟು ಬೇರೆ ಬೇರೆ ತಮ್ಮ ತಮ್ಮ ಸಂಬಂಧಿಕರ ಕಡೆ ಹೋಗಿ ಆಶ್ರಯ ತೊಗೊಂಡ್ರು.
ಇದು ಪ್ರತಿ ಬಾರಿ ಮಳೆಗಾಲ ಆದಾಗ ಇದೇ ರೀತಿ ಯಾಕಾಗತ್ತೆ ಇಲ್ಲಿ?
ಸರ್, ಇಲ್ಲಿ ಅವೈಜ್ಞಾನಿಕ ರಸ್ತೆ ಇರುವುದರಿಂದ ಅವರಿಗೆ ನೀರು ಹೋಗ್ಲಾಕ ಸರಿಯಾಗಿ ಕಾವಲೆ ಮಾಡಲಾರದ ಕಾರಣ ಇದು ಸಮಸ್ಯೆ ಉದ್ಭವ ಆಕೈತಿ. ಆಮೇಲೆ ಕೆಲವೊಂದು ಏರಿಯಾನಲ್ಲಿ ಕೆಳ ಪ್ರದೇಶ ಇರೋದ್ರಿಂದ ಆ ಏನು ನೀರಲ್ಲಿ ಹೋಗಿ ಮಳೆ ಬತ್ತ, ಸಣ್ಣ ಮಳೆ ಬತ್ತಂದ್ರೂ ನೀರು ನಿಂದಿರ್ತೈತಿ. ಆಮೇಲೆ ನಿನ್ನೆ ರಾತ್ರಿ ಭಾಳಷ್ಟು ಮಂದಿಗೆ ಅವ್ರ ಮನೆಯಲ್ಲಿ ಊಟ ತಿನ್ಲಾಕ ಇರ್ಲಾರ್ದ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆಮೇಲೆ ಮನೆ ಕೆಲವೊಬ್ಬರು ಮನೆ ಬಿಟ್ಟು ಕಿಶಿ ಹೊರಗಡೆ ಹೋಗ್ಯಾರ.
ಕೂಡ ಈ ಮನೆ
ಆಮೇಲೆ ಕೆಲವೊಬ್ಬರು ಮಕ್ಕೊಳಕ್ಕೂ ಜಾಗ ಇರ್ಲಾರ್ದಂಥ ಪರಿಸ್ಥಿತಿ ಅದ. ಕೆಲವರೆಲ್ಲ ಮನೆಯಲ್ಲಿ ನೀರು ನಿಂತ ಕಾರಣ ನಾನು ಜಿಲ್ಲಾಡಳಿತ ಬಳಿ ಒಂದು ಮನವಿ ಮಾಡ್ಕೋತೀನಿ. ಯಾಕಂದರೆ ಎಲ್ಲೆಲ್ಲಿ ಆದರೂ ಇದು Flood ಆಗಿ ಇದು ಆಗೈತಿ, ಅವ್ರಿಗೆ ಏನಾದರೂ ಸರ್ಕಾರದಿಂದ ಸಹಾಯ ಕೊಡಬೇಕು. ಯಾಕಂದ್ರೆ ಅವ್ರು ಇದ್ದಂಥ ಮನ್ಯಾಗ ಸಣ್ಣ ಸಣ್ಣ ಮನೆ ಅದಾವೆ. ನಮ್ಮ ಬಾಗವಾನ್ ಕಾಲನಿ ಆಗಲಿ, ಮುಜಾವರ್ ಕಾಲನಿ ಆಗಲಿ, ರಹೀಮ್ ನಗರ್ನಾಗ ಆಗಲಿ, ಪ್ರೈಮ್ ನಗರ್ನಾಗ ಆಗಲಿ, ಮತ್ತು ಇಲ್ಲಿ ಕನ್ನಡ ನಗರ್ನಾಗ ಆಗಲಿ, ಈ ಎಲ್ಲ ಪ್ರದೇಶದಲ್ಲಿ ಭಾಳಷ್ಟು ಮಂದಿ ನಿನ್ನೆ ತೊಂದರೆ ಅನುಭವಿಸಿದ್ದಾರೆ. ಆದ್ದರಿಂದ ಅವ್ರಿಗೆ ಮನೆಯಲ್ಲಿ ರಾತ್ರಿ ಟೈಮ್ನಾಗ ಮಳೆ ಎಲ್ಲಿ ಹೋಗ್ಬೇಕನ್ನೋದು ಅವರಿಗೆ ಅಸ್ವಸ್ಥ ಆಯಿತು. ಅಂದರೆ ಕೆಲವ್ರು ಬಂದು ಕಿಸಿ ಮಕ್ಕಳಿಗೆ ಶಾಲಿಗೆ ಹೋಗ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತು ಅವ್ರಿಗೆ ತಿನ್ಲಾಕ ನಾಟ ಊಟ ಮಾಡ್ಲಾಕ ಏನೂ ಸಮಸ್ಯೆ.
ಈಗ ಅಧಿಕಾರಿಗಳದ್ದೇನು ಇಲ್ಲಿ ಸಮಸ್ಯೆ, ಇಲ್ಲಿ ಯಾಕೆ ಅವ್ರು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ?
ಈಗ ಅಧಿಕಾರಿಗಳಿಗೂ ಮೊದಲು ಏನೈತೆ ಸರ್, ಯಾರೂ ಇದ್ದಿದ್ದಿಲ್ಲ, ಅವ್ರು ಬೇಕಾದ್ ಮಾಡ್ಕೋತ ಬಂದಾರ, ಅದೇ ರೂಢಿ ಅವ್ರಿಗೆ ಬಿದ್ದುಬಿಟ್ಟೈತಿ. ಸಾಕಷ್ಟು ಸಲ ನಾವು ಸುಮಾರು 8 ತಿಂಗಳಿಂದ ಈಗ 7 ತಿಂಗಳ ಹಿಂದಿಂದ ಅವ್ರಿಗೆ ಟೆಂಡರ್ ಕರ್ದೀವು, ಇನ್ನೂ ತನಕ ಟೆಂಡರ್ ಕರಿಲಾಕತ್ತಿಲ್ಲ ಅವ್ರು.
ಇಲ್ಲ, ಈಗ ಪಾಲಿಕೆ ಇಂಜಿನಿಯರ್ಸ್ ಫೇಲ್ಯೂರ್ ಅಂತೀರಿದೆಲ್ಲ,
100% ಪಾಲಿಕೆ ಇಂಜಿನಿಯರ್ ಫೇಲ್ಯೂರ್ಸ್ ಅದಾರ. ಅವ್ರು ಟೆಂಡರ್ ಕರಿಲಾಕ ಆಗ್ವಲ್ತ, ಇವ್ರ ಯೋಗ್ಯತೆಗೆ ಎಲ್ಲ ಮಂದಿ ಅನುಭವಿಸ್ಲಿತ್ತಾರೆ.
ಕೆಲವು ಅಧಿಕಾರಿಗಳಿಗೆ ಸಾವಿರಾರು ಮಂದಿ ಅನುಭವಿಸೋದು ಬಂತಲ್ಲ.
ಮತ್ತು ಈ ಕೆಲವರು ಅಧಿಕಾರಿ ಅವ್ರು ಏನೈತಿ ಬೀರ್ ಬಿಟ್ಟಾರ ಇಲ್ಲಿ, ಬೀರ್ ಬಿಟ್ಕೇಶಿ ಅವರು ಟೆಂಡರ್ ಕರೆಯೋ ಪ್ರಕ್ರಿಯೆ ನೀವು 4-4 5 ತಿಂಗಳು ಮಾಡ್ತಾರೆ ಇವ್ರು.
ಹ್ಞೂ ಹ್ಞೂ
ಆ ಮಾಡೋದ್ರಿಂದ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರು ಹೇಳಿದ್ರು ಕೂಡ ಆ ಟೆಂಡರ್ ಪ್ರಕ್ರಿಯೆ ಮಾಡ್ತಾ ಇಲ್ಲ.
ಸರ್ಕಾರ ನಿಮ್ಮದಿದೆ, ಆದರೂ ಅಧಿಕಾರಿಗಳು ಮಾತು ಕೇಳಲ್ಲ ಅಂದ್ರೆ ಹೆಂಗಿದು?
ಈಗ ಅಧಿಕಾರಿ ಕೆಲವೊಂದು ಈಗ BJP ಏನಾಗಿ ಎಲ್ಲ ಮಾಡಿದ್ದು ಉಂಡಿದ್ದು ಈಗ ಅದೇ ರೀತಿ ಮಾಡತ್ತಾರ ಅವರು. ಈಗ ಅಧಿಕಾರಿಗಳು ತಪ್ಪದ, ಇದು ಅಧಿಕಾರಿ ತಪ್ಪಲಿಂದ ಎಲ್ಲ ಸಮಸ್ಯೆ ಆಗ್ತಾಯಿದೆ.
ಒಟ್ಟು ಅಧಿಕಾರಿಗಳು ತಪ್ಪಂತೀರಿ.
ಅಲ್ಲಿ ಎಲ್ಲೆಲ್ಲ ಸಮಸ್ಯೆ ಆದ ತಕ್ಷಣನೇ ಬಗೆಬೇಕು. ಈಗ ಮುಂಜಾನೆ 5 ಗಂಟೆಲಿಂದ ಕಮಿಷನರ್ ಬಂದು ಕಿಸಿ ಮಾಡಕತ್ತಾರೆ ಅದಕ್ಕೆ.
ಇದು ಮಾಜಿ ಕಾರ್ಪೊರೇಟರ್ ಅಬ್ದುಲ್ ರಜಾಕ್ ಹೊರ್ತಿ ಅವ್ರ ಮಾತು. ಈ ನಿಟ್ಟಿನಲ್ಲಿ ಏನು ಪಾಲಿಕೆ ಅಧಿಕಾರಿಗಳು ಅಂದರೆ ಪಾಲಿಕೆ ಇಂಜಿನಿಯರ್ಸ್ಗಳ ಇಲ್ಲಿ ಫೇಲ್ಯೂರ್ ಅದು ಕಾಣಿಸ್ತಾ ಇದೆ, ಸರಿಯಾಗಿ ಅವರು ಕೆಲಸ ಮಾಡ್ತಾ ಇಲ್ಲ, ಆ ಕಾರಣದಿಂದ ಇದು ಮಳೆಯ ನೀರು ಹೊರಗೆ ಹೋಗೋಕ್ಕಾಗ್ತಾ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ನೀರನ್ನು ತೆರವು ಮಾಡೋಕೆ ಕ್ರಮಗಳನ್ನು ಕೂಡ ನಾವು ಕೈಗೊಳ್ಳುತ್ತೇವೆ ಅನ್ನೋದು ಅವರ ಮಾತಾಗಿದೆ. ಕ್ಯಾಮ್ರಾಮನ್ ಶ್ರೀಶೈಲ್ ಜೊತೆ ಅಶೋಕ್ ಅಡಳ್ಳಿ, TV9.